ರಾಜ್ಯದ ಜನರ ಗಮನವನ್ನ ಸೆಳೆದಿರುವ ಮಂಡ್ಯ ಲೋಕಸಭಾ ಚುನಾವಣಾ ಕಣ ಮತ್ತಷ್ಟು ರಂಗೇರಿದೆ. ಇಂದಿನಿಂದ ಚಿತ್ರರಂಗದ ಸಾಕಷ್ಟು ಗಣ್ಯರು ಅಭ್ಯರ್ಥಿ sumalatha ಪರ ಪ್ರಚಾರಕ್ಕೆ ಹೊರಡುತ್ತಿದ್ದಾರೆ. darshan, yash, ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಚಿತ್ರರಂಗದಿಂದ ಸಾಕಷ್ಟು ಮಂದಿ sumalatha ಅವರಿಗೆ ಸಾಥ್ ನೀಡಿದ್ದಾರೆ. ಸ್ಟಾರ್ ನಟ ಪ್ರಚಾರಕರ ಪಟ್ಟಿಗೆ ಈಗ ನಟ nenapirali prem ಕೂಡ ಸೇರಿಕೊಂಡಿದ್ದಾರೆ. sumalatha ಪರ ಪ್ರಚಾರಕ್ಕೆ ಹೋಗುವುದಾಗಿ ನಟ ಪ್ರೇಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಇಂದಿನಿಂದ sumalatha ಅಕ್ಕನ ಪರ ಪ್ರಚಾರಕ್ಕೆ ಹೋಗುತ್ತೀನಿ, ನಿಮ್ಮೆಲ್ಲರ ಸಹಕಾರ sumalatha ಅಕ್ಕನಿಗೆ ಬೇಕು ಎಂದು ಪ್ರೇಮ್ ಹೇಳಿಕೊಂಡಿದ್ದಾರೆ. ಪ್ರೇಮ್ ಚುನಾವಣಾ ಪ್ರಚಾರ ಮಾಡುತ್ತಿರುವುದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರಕ್ಕೆ ಇಳಿದಿದ್ರು. ಆದರೆ ಯಾವುದೇ ಪಕ್ಷದ ಪರ ಗುರುತಿಸಿಕೊಳ್ಳದ ಪ್ರೇಮ್ ಆಪ್ತರ ಪರ ಪ್ರಚಾರವನ್ನ ಮಾಡಿದ್ರು. ಈ ಬಾರಿ ಕೂಡ sumalatha ಅವರನ್ನ ಗೆಲ್ಲಿಸಬೇಕೆಂದು ಪಣತೊಟ್ಟು sumalatha ಅವರಿಗಾಗಿ darshan ಮತ್ತು yash ಜೊತೆ ಪ್ರಚಾರಕ್ಕೆ ಧುಮುಕಿದ್ದಾರೆ. ನಟ ಪ್ರೇಮ್ ಜೊತೆಗೆ ಇನ್ನು ಯಾರೆಲ್ಲ ನಟರು ಭಾಗಿಯಾಗಲಿದ್ದಾರೆ ಎನ್ನುವುದು ಕುತೂಹಲವನ್ನ ಮೂಡಿಸಿದೆ. ಒಟ್ಟಾರೆ ಮಂಡ್ಯದ ರಾಜಕಾರಣ ದಿನದಿಂದ ದಿನಕ್ಕೆ ಕುತೂಹಲವನ್ನ ಕೆರಳಿಸುತ್ತಿದೆ. ಸ್ಯಾಂಡಲ್ವುಡ್ನ ಇನ್ನು ಯಾವೆಲ್ಲ ನಟರು ಮುಂದಿನ ದಿನಗಳಲ್ಲಿ sumalatha ಅವರ ಪರ ಪ್ರಚಾರಕ್ಕೆ ಬರುತ್ತಾರೆ ಎನ್ನುವುದನ್ನ ಕಾದು ನೋಡಬೇಕು.